ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ಔದುಂಬರ ವೃಕ್ಷ it's called queen of trees ಅಂತ, ಅರಳಿ ಮರ ಕಿಂಗ್ ಆಫ್ ಟ್ರೀಸ್ ಅಂತ. ಕ್ವೀನ್ಗೆ ಏನು ರೆಸ್ಪಾನ್ಸಿಬಿಲಿಟಿ ಇರ್ತದೆ ತಾಯಿಗೆ? ಔದುಂಬರ ಇಬ್ಬರಿಗೂ ಇದೆ. ಆದರೆ ಔದುಂಬರಕ್ಕೆ ಏನು ಅಂದರೆ ಬಹಳ ದೊಡ್ಡ ಜವಾಬ್ದಾರಿ ಇದೆ ಔದುಂಬರಕ್ಕೆ. ಔದುಂಬರದಲ್ಲಿ ಅದರ ಏನು ಆ ಮರ ಮರದಲ್ಲಿ ಎಷ್ಟೊಂದು ವಿಜ್ಞಾನ ಇದೆ ಅಂತ ಒಬ್ಬರು ಯಾರೋ ಇಪ್ಪತ್ತು ವರ್ಷಗಳು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಒಂದು ಬ್ಯೂಟಿಫುಲ್ ಡಾಕ್ಯುಮೆಂಟ್ರಿ ಅದು. ಇಪ್ಪತ್ತು ವರ್ಷಗಳು ಅದನ್ನು ತೆಗೆದು ಆ ಮರದ ಹಣ್ಣು ಎಲ್ಲಿ ಬೀಳುತ್ತೆ, ಹೇಗೆ ಬೀಳುತ್ತೆ, ಏನೇನಾಗುತ್ತೆ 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 ಎಲ್ಲೆಲ್ಲಿ ಹೋಗುತ್ತೆ, ಎಷ್ಟು ಜನಕ್ಕೆ ಅದು ರೀತಿಯಲ್ಲಿ ಆಹಾರ, ಆರೋಗ್ಯ ಮತ್ತು ಪಿಂಚ್ ಸೀಸನಲ್ಲಿ, ಪಿಂಚ್ ಅಂದರೆ ಆಹಾರದ ಕೊರತೆ ಇರೋ ಟೈಮ್ನಲ್ಲಿ ಪೂರೈಸ್ತಕ್ಕಂಥ ಒಂದು ಜೈವಿಕ ವ್ಯವಸ್ಥೆ ಅದರಲ್ಲಿ ಇದೆ ಅಂದ್ಕೊಂಡು ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಬ್ಯೂಟಿಫುಲ್ ಒಂದು thirty forty minutes documentary. So ಇಲ್ಲಿ ಔದುಂಬರ ಮರದಲ್ಲಿ ಏನು ಏನು ಇರ್ತದೆ ಅಂತಂದರೆ, ಅದು ಹಣ್ಣು, ಹಣ್ಣಲ್ಲಿ ಒಳಗಡೆಗೆ ಒಂದು ಮೂರು ಥರ ಹೂವು ಇರ್ತದೆ. ಮೇಲ್, ಫೀಮೇಲ್ ಮತ್ತು ಮೆಟರ್ನಿಟಿ ಹೂವು. ಮೇಲು, ಫೀಮೇಲು, ಮೆಟರ್ನಿಟಿ ಹೂವು. ಪಾಲಿನೇಷನ್ ಆದಮೇಲೆ ಅಲ್ಲಿ ಹೋಗಿ ಅಲ್ಲಿ ಸಂಗ್ರಹ ಮಾಡ್ಕೊಂಡಿರುತ್ತೆ. ಇನ್ನೇನು ಅದು ಬಲ್ತ ಮೇಲೆ ಆ ವ್ಯಾಸ್ಪ್ ಕಣಜ ಅನ್ನೋದು ಓಪನ್ ಆಗುತ್ತೆ. ಒಂದೊಂದು ಜಾತಿ ಮರಕ್ಕೂ ಒಂದೊಂದು ವ್ಯಾಸ್ಪ್ ಇರುತ್ತೆ, ಒಂದೇ ಜಾತಿ ಅಲ್ಲ ಅದು, ಅದಕ್ಕೆ ಸ್ಪೆಸಿಫಿಕ್ ಆಗಿರ್ತವೆ. ಸೊ ಆದ್ದರಿಂದ ಈ ಮರಕ್ಕೆ ದೊಡ್ಡ ಜವಾಬ್ದಾರಿ ಏನಂದರೆ, ಈ ಅನ್ಸೀಸನ್ನಲ್ಲಿ ಅವಳನ್ನ ಹೆಂಗೆ ಕಾಪಾಡ್ಕೊಬೇಕು. ಅದಿಲ್ಲ ಅಂದರೆ ಬೀಜ ಆಗೋಲ್ಲ, ಬೀಜ ಆಗಲ್ಲ ಅಂತಂದರೆ ಸಂತಾನೋತ್ಪನ್ನ ಆಗೋದಿಲ್ಲ. ಮರಕ್ಕೆ ಗೊತ್ತಿದೆ. ಈ ಮರ ಏನು ಮಾಡುತ್ತೆ ಅಂತಂದರೆ, ಈ ನಾನ್ ಪಿಂಚ್ ಸೀಸನಲ್ಲಿ, ಹಣ್ಣು ಬಿಡೋ ಸೀಸನಲ್ಲಿ ಬೇಕಾದಷ್ಟು ಬರ್ತದೆ. ಆದರೆ ಹಣ್ಣು ಇಲ್ಲದೇ ಇರೋ ಕಾಲದಲ್ಲಿ ಈ ಕಣಜಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಇರ್ತದೆ. ಯಾರಿಗೂ ಗೊತ್ತಾದಂಗೆ ಗೊತ್ತಾಗದಿರೋ ರೀತಿಯಲ್ಲಿ ಎಲ್ಲೋ ಒಂದು ಕಡೆಗೆ ನಾಲ್ಕು ಹಣ್ಣನ್ನು ಐದು ಹಣ್ಣನ್ನು ಮುಚ್ಕೊಂಡಿರ್ತಾಳೆ, ಯಾರೂ ಹೇಳ್ಕೊಟ್ಟಿಲ್ಲ.
ಇದು ನೀನು ಸಂರಕ್ಷಣೆ ಮಾಡಬೇಕು, ಇಲ್ಲದಿದ್ದರೆ ನಿನಗೆ ನಿನ್ನ ಬೀಜ ಆಗೋದಿಲ್ಲ, ನಿನ್ನ ಸಂತಾನ ಅಭಿವೃದ್ಧಿ ಆಗೋದಿಲ್ಲ ಅಂತ ಮರಕ್ಕೆ ಗೊತ್ತಿದೆ. ಅದು ಎಲ್ಲಿ ಮುಚ್ಕೊಂಡಿರುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಹಣ್ಣಿರ್ತವೆ, ಅದು ಎಲ್ಲ ಹಣ್ಣು ಬಲ್ತಾಗ ಸ್ವಾರ್ಮಿಂಗ್ ಆಗಿ ಪಾಲಿನೇಷನ್ ಆಗಬೇಕು. ಅಲ್ಲಿರ್ತಕ್ಕಂಥ ಮೇಲು ಈ ಫೀಮೇಲ್ಗೆ ಬಂದು ಬೀಳಬೇಕು, ಬೀಜ ಹಾಕಬೇಕು. ಅದ್ಭುತ ಅಲ್ವಾ? Wonders. That's called hidden world, hidden world of science. So ಔದುಂಬರ ಇದಕ್ಕೆ ಆ ಹಣ್ಣುಗಳು ಬಿದ್ದಾಗ ಆ ಹಣ್ಣು ನೀರನ್ನು ಶುದ್ಧಿ ಮಾಡುತ್ತೆ, ಮಣ್ಣನ್ನು ಶುದ್ಧಿ ಮಾಡುತ್ತೆ, ಆಹಾರ ಕೊಡುತ್ತೆ. ಆಮೇಲೆ ಎಲ್ಲ ರೀತಿಯಲ್ಲಿ ಕೂಡ ಅದರಲ್ಲಿ ಔಷಧಿ ಗುಣಗಳು ಬೇಕಾದಷ್ಟು ಔಷಧಿ ಗುಣಗಳಿದ್ದಾವೆ. ಮತ್ತು ನಾವು ಯಜ್ಞ ಇದೆಲ್ಲ ಮಾಡುವಾಗ ಕೂಡ ಇದನ್ನೆಲ್ಲನೂ ಉಪಯೋಗಿಸ್ಕೊತಾರೆ. ಸೊ ಪೂಜೆ ಮಾಡ್ತಾರೆ. ವಟವೃಕ್ಷದ ಹಂಗೇನೆ ಔದುಂಬರಕ್ಕೂ ಕೂಡ ಭಾಳ ಮುಖ್ಯವಾದಂಥ ಒಂದು ಅಲ್ಲಿ ಈ ಸತಿ ಅನಸೂಯ ಮೂರು ಜನನ್ನು ಕೂಡ ಮಕ್ಕಳು ಮಾಡ್ಕೊಂಡು ಮಾಡಿದಾಗ ಈ ಇಂಥ ಒಂದು ದತ್ತಾತ್ರೇಯ ಇದರಲ್ಲಿ ಅದು ಅದಕ್ಕೆ ಅದು ಡೀಟೇಲ್ಸ್ ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಅದು ಫೇವ್ರೇಟ್ ಪ್ಲ್ಯಾಂಟ್ ಆಫ್ ದತ್ತಾತ್ರೇಯ. ಅಂದರೆ ತ್ರಿಮೂರ್ತಿಗಳು ಈ ಮರದಲ್ಲಿ ಇದ್ದಾರೆ ಮಕ್ಕಳ ರೂಪದಲ್ಲಿ. ಸೊ ಇಂಥ ಒಂದು ವೃಕ್ಷಗಳನ್ನು ನಿರ್ದಾಕ್ಷಿಣ್ಯವಾಗಿ ಕಡ್ದಾಕ್ಬಿಡ್ತೀವಿ. ಅದಕ್ಕೆ ಯಾವುದೇ ಒಂದು ಗೌರವ ಇಲ್ಲ. ಇವತ್ತು ಗೌರವ ಕೊಡೋದು ಒಂದು ರೋಡು ಅಥವಾ ಒಂದು ಫ್ಲೈಓವರು ಅಥವಾ ಒಂದು ಏರ್ಪೋರ್ಟು ಅಥವಾ ಮತ್ತೊಂದು. ಅದು ಯಾವ ಮರ ಏನು ಅದು ಬೇಕಾ, ಅದನ್ನು ಉಳಿಸೋದಕ್ಕೆ ಸಾಧ್ಯ ಇದೆಯಾ ಅಂತ ಸ್ವಲ್ಪ ಪ್ರಯತ್ನ ಪಟ್ಟರೆ ಸಾವಿರಾರು ಮರಗಳನ್ನು ಉಳಿಸ್ಬೋದು. ಅದನ್ನು ಉಳಿಸಿ ಪಕ್ಕದಲ್ಲಿ ರೋಡ್ ತೊಗೊಬೋದು. ಇನ್ನು ಇನ್ನೊಂದು ಒಂದು ಗುಂಟೆ ಎಕ್ಸ್ಟ್ರಾ ನೀವು ಅಕ್ವೈರ್ ಮಾಡಿಕೊಂಡ್ರೆ ಏನೂ ಕಳೆದೋಗೋದಿಲ್ಲ. ಆದರೆ ಈ ಮರ ಉಳಿಸೋದಕ್ಕೆ ಪ್ರಯತ್ನಗಳಾಗ್ತಾ ಇಲ್ಲ. ಫಸ್ಟು ಅವನು ಹೋಗೋ ತಕ್ಷಣ ಮರಗಳು ಕಡಿಯೋದಕ್ಕೆ ಶುರು ಮಾಡ್ತಾರೆ ಇಂಜಿನಿಯರ್ಸ್. ಅದು ರೋಡ್ ನೆಟ್ಟಿಗಿರ್ಬೇಕಂತೆ. ನಿಮಗೊಂದು ನಡೆದಂಥ ಘಟನೆ ಹೇಳ್ತೀನಿ. ನೈಸ್ ರೋಡ್ ಮಾಡ ಮಾಡುವಾಗ ಪ್ರಾರಂಭ ಆಯಿತು ನೈಸ್ ರೋಡ್ ಕೆಲಸ. ಅಲ್ಲಿ ಯಾರೋ ಒಬ್ಬರು ನನಗೆ ಅಲ್ಲೊಂದು ಮರ ಇದೆ, ಮಾವಿನ ಮರ, ಸುಮಾರು ನೂರೈವತ್ತು ಇನ್ನೂರು ವರ್ಷದ್ದಿರ್ಬೋದು, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಹಣ್ಣು ಬಿಡುತ್ತೆ ಅದು, ತುಂಬ ಚೆನ್ನಾಗಿದೆ. ಆ ಮರ ಕಡಿಯೋಕೆ ಹೊರಟ್ಬಿಟ್ಟಿದ್ದಾರೆ, ರೋಡ್ ನೆಟ್ಟಿಗಿರಬೇಕು ಅಂದ್ಕೊಂಡು ಅದನ್ನು ಏನಾದರೂ ಮಾಡಿ ಉಳಿಸ್ಬೇಕು ಅಂದ್ಕೊಂಡು ಹೋದ್ವಿ, ನೋಡಿದ್ವಿ. ಅಲ್ಲಿ ಇಂಜಿನಿಯರ್ಸ್ಗೂ ಹೇಳಿದೆ ನಾನು, ಇಲ್ಲಿ ಸ್ವಲ್ಪ ಬಿಟ್ಟು ಬಿಟ್ಟು ಬೇರೆ ಕಡೆ ಮಾಡು, ಇಲ್ಲ ಅದೆಲ್ಲ ಆಗೋದಿಲ್ಲ, ಸ್ಟ್ರೈಟ್ ರೋಡ್ ಬೇಕು. ಅಂದರೆ ಇನ್ನೂರು ವರ್ಷದ್ದು ಇಪ್ಪತ್ತು ಸಾವಿರ ಹಣ್ಣು, ಬ್ಯೂಟಿಫುಲ್, ಎಕ್ಸಲೆಂಟ್, ಒಳ್ಳೆ. ಅದು ಬಯೋಟೆಕ್ನಾಲಜಿ ಟಿಶ್ಯೂ ಕಲ್ಚರಿಂದ ಮಾಡಿದ್ದು ಅಲ್ಲ, ನೇಚರಲ್ಲೇ ಅಷ್ಟು ಹಣ್ಣು, ಅಷ್ಟು ಚೆನ್ನಾಗಿರ್ತಕ್ಕಂಥ ಹಣ್ಣು ಬಿಡ್ತಕ್ಕಂಥ ಮರ.
ಮೀಡಿಯಾದಲ್ಲಿ ಇವನ್ ಹಿಂಡು ಗಿಂಡು ಅಂತ ದೊಡ್ಡ ದೊಡ್ಡ ಮೀಡಿಯಾದಲ್ಲಿ ಕೂಡ ಬಂತು, ಆದರೆ ಉಳಿಸೋಕ್ಕಾಗಲಿಲ್ಲ ನೋಡಿ. ಮನುಷ್ಯ ಎಷ್ಟು ಕ್ರಿಮಿನಲ್ ಇದ್ದಾನೆ ಅಂತ. ಇನ್ನೂರು ವರ್ಷದ ಮರ ಇಪ್ಪತ್ತು ಸಾವಿರ ಹಣ್ಣು, ಎಕಾನಮಿ ಲೆಕ್ಕ ಹಾಕಿ ಒಂದು ಹಣ್ಣಿಗೆ ಐದು ರೂಪಾಯಿ ಮಾಡಿಕೊಂಡ್ರು ಕೂಡ ಎಷ್ಟಾಯಿತು? ಆದರೆ ರೋಡೇ ಮುಖ್ಯ, ಟೋಲೇ ಮುಖ್ಯ. ಸೊ ಈ ರೀತಿಯಲ್ಲಿ ಇವತ್ತಿಗೂ ಕೂಡ ಇಡೀ ಇಂಡಿಯಾ ದೇಶದಲ್ಲಿ ಈ ರೀತಿ ಮಹಾವೃಕ್ಷಗಳನ್ನು ಇದು ಇನ್ನೂರು ಮುನ್ನೂರು ವರ್ಷದ ಮಹಾವೃಕ್ಷ, ಇನ್ಕ್ಲೂಡಿಂಗ್ ಔದಂಬರ ಗಿದಂಬರ ಇಂಥ ಮರಗಳನ್ನು, ವಟವೃಕ್ಷ, ಅಶ್ವತ್ಥ, ನೇರಳೆ ಮರ, ಅರ್ಜುನ ಮರ, ಇವನ್ನೆಲ್ಲನೂ ಕೂಡ ಬೆತ್ತಲೆ ಮಾಡ್ತಾ ಇದ್ದೀವಿ, ಬೆತ್ತಲೆ ಬೆತ್ತಲೆ ಮಾಡ್ತಾ ಇದ್ದೀವಿ ನಿಷ್ಕರುಣೆಯಿಂದ. ಅವ್ರು ಮಾತಾಡೋದು ನೋಡಬೇಕು ನೀವು. ಏನ್ರಿ ಒಂದು ಮರ ಹೋದರೆ ಏನು ಮಾ ದೊಡ್ಡದು, ಒಂದು ಮರ ಹೋಗ್ಬಿಟ್ರೆ ಏನು ಹಂಗಾಡ್ತೀರಿ? ನಿಮಗೆ ರೋಡ್ ಮುಖ್ಯ ಅಲ್ವಾ, ಕಾರ್ ಹೋಗೋದು ಮುಖ್ಯ ಅಲ್ವಾ? ಫಾಸ್ಟಾಗಿ ಇಲ್ಲಿಂದ ಮೈಸೂರಿಗೆ ಹೋಗ್ಬಿಡ್ಬೇಕು, ಇಲ್ಲಿಂದ ಡೆಲ್ಲಿಗೆ ಹೊಟ್ಟೋಗ್ಬಿಡ್ಬೇಕು ಏರೋಪ್ಲೇನಲ್ಲಿ. ಸೊ ಈ ರೀತಿಯಲ್ಲಿ ಮನುಷ್ಯನ ಒಂದು ದುರಹಂಕಾರ, ಅರೋಗೆನ್ಸ್, ಅನ್ಲಿಮಿಟೆಡ್ ಆರೋಗೆನ್ಸ್. ಇಷ್ಟು ಅಹಂಕಾರ ಯಾಕೆ ಯಾಕೆ ಎಲ್ಲಿಂದ ಬಂತಿದ್ದು? ಇದು ನಿಮ್ಮ ಜ್ಞಾನದ ಕೊರತೆನ ಏನು ಕೊರತೆ? ಸೊ ಇಲ್ಲಿ ಪೂರ್ಣ ಪ್ರಮತಿ ಅಂತ ಒಂದು ಶಾಲೆಗಳಲ್ಲಿ ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಒಂದಷ್ಟು ಹೇಳಿದ್ರಂದರೆ ಅವು ಅವರು ದೊಡ್ಡ ದೊಡ್ಡ ಪೊಸಿಷನ್ಗೆ ಹೋದಾಗ ಇಂಥ ಶಾಲೆಗಳಲ್ಲಿ ಇದನ್ನೆಲ್ಲ ಒಂಚೂರು ಹೇಳಿದರೆ ಪೊಸಿಷನ್ ಸ್ವಲ್ಪ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಬಂದರೆ, I A S officer ಆದಮೇಲೆ, ಇಂಜಿನಿಯರ್ ಆದಮೇಲೆ, ಡಾಕ್ಟರ್ ಆದಮೇಲೆ ಒಂದು ಒಳ್ಳೆಯದಾಗ್ಬೋದು ಅಂತಕ್ಕಂಥ ಒಂದು ಎಷ್ಟರ ಮಟ್ಟಿಗೆ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಬಟ್ ಹುಡುಗರನ್ನ ಅವರು P U C level ಪಾಸಾದಾಗ ಅವ್ರ ಹತ್ರ ನಾನು ಮಾತಾಡಿದಾಗ ತುಂಬಾ ಸಂತೋಷ ಆಯಿತು. ಅವರ ಒಂದು ಕಳಕಳಿ. ಮತ್ತು ಆಮೇಲೆ ಅದನ್ನು ಕೇಳಿದೆ, ಓ ಇದೆಲ್ಲ ನಮ್ಗೆ ಜ್ಞಾಪಕ ಇದೆ, ನೀವು ನೀವು ಪರಿಚಯ, ನಿಮ್ಮನ್ನು ಯಾವಾಗಲೂ ಜ್ಞಾಪಕ ಮಾಡ್ಕೊತೀವಿ ನಾವು, ಅದು ನಮ್ಮ ಮನಸ್ಸಲ್ಲಿ ರಿಜಿಸ್ಟರ್ ಆಗಿದೆ.
ಸರ್, ಬೇರ್ ಫುಟ್ ಎಕಾಲಜಿಸ್ಟ್.
ಏನು ಬೇರ್ ಫುಟ್ ಅಂದರೆ ಏನು ಅಂದರೆ, ಅವರು ಯಾವುದೇ ಒಂದು ಯೂನಿವರ್ಸಿಟಿಗೆ ಹೋಗಿ ಓದಿ ಓದಿ ಅಥವಾ ಒಂದು ಇದು ಮಾಡಿ ಇದು ಮಾಡಿ ಅವರು ಅಥವಾ ಕಲ್ತಿದ್ದಲ್ಲ. ಇವರು ಈಗ ಶಬರಿ, ಶಬರಿನ ನಾನು ಬೇರ್ ಫುಟ್ ಎಕಾಲಜಿಸ್ಟ್ ಅಂತ ಹೇಳ್ತೀನಿ. ಯಾಕೆ ಬೇರ್ ಫುಟ್ ಎಕಾಲಜಿಸ್ಟ್ ಅಂತ ಹೇಳ್ತೀನಿ ಅಂತಂದರೆ, ಅವಳು ನಿಸರ್ಗದಲ್ಲಿ ಇರ್ತಕ್ಕಂಥ ಎಲ್ಲ ಮೈಕ್ರೋ ಆರ್ಗ್ಯಾನಿಸಮ್ಸ್ ಜೊತೆಯಲ್ಲಿ, ಗಿಡದಲ್ಲಿ, ಮಣ್ಣಲ್ಲಿ, ಎಲ್ಲರ ಜೊತೆಯಲ್ಲಿ ಕೂಡ ಒಂದೇ. ಸೊ ಇಲ್ಲಿ ಏಮ್ ಏನಂತಂದರೆ ರೆಸ್ಪೆಕ್ಟಿಂಗ್ the creations. ನಾವು ಮಾಡಿದ್ದೆಲ್ಲ ಅವೆಲ್ಲ. ಮಣ್ಣು ನೀನು ಮಾಡಿಲ್ಲ, ನೀರು ನೀನು ಮಾಡಿಲ್ಲ, ಗಾಳಿ ನೀನು ಮಾಡಿಲ್ಲ, ಬೀಜ ನೀನು ಮಾಡಿಲ್ಲ, ಯಾವುದು ನೀನು ಮಾಡಿದ್ದಿಲ್ಲ ಇಲ್ಲಿ. ನಿಂದು ಒಂದು ಏನು ವಿಜ್ಞಾನ ಯಾವುದು ಕ್ರಿಯೇಟ್ ಮಾಡ್ತು ನೋಡೋಣ, ಹೇಳಿ ನೋಡೋಣ. ಒಂದೇ ಒಂದು ಒಂದೆರಡು ಏನು ಕ್ರಿಯೇಟ್ ಮಾಡ್ತಾ, ಒಂದು ಹಲಸಿನ ಕ್ರಿಯೇಟ್ ಮಾಡ್ತಾ, ಒಂದು ಬಾಳೆ ಕ್ರಿಯೇಟ್ ಮಾಡ್ತಾ, ಅದನ್ನು ಆ ಕಡೆ ಈ ಕಡೆಗೆ ಕಚರ ಮಾಡಿ ಪಚರ ಮಾಡಿ ಅದಕ್ಕೆ ತೆಗೆದು ಈ ಜೀನ್ ತೆಗೆದು ಆ ಕಡೆಗೆ ಜೆನೆಟಿಕ್ ಇಂಜಿನಿಯರಿಂಗ್ ಅಂತೇಳಿ ಆ ಇಂಜಿನಿಯರಿಂಗು ಈ ಇಂಜಿನಿಯರಿಂಗು ಲಿವಿಂಗ್ ಮಾಡಿಫೈಡ್ ಆರ್ಗ್ಯಾನಿಸಮ್ಸ್ ಅಂತೇಳಿ ಇದರಲ್ಲಿ ಆಟ ಆಡಿ ಪೇಟೆಂಟ್ ಮಾಡಿಕೊಂಡು ನಿಂದು ಮಾಡಿಕೊಂಡು ಅದನ್ನು ಮೋಸ ಜನಗಳಿಗೆ ಟೋಪಿ ಹಾಕಿ ಮೋಸ ಮಾಡಿದ್ದು ಕಲ್ತಿದ್ದೀಯ. ಇದು ಟೆಕ್ನಾಲಜಿ. ಮಾತಾಡ್ತಾರೆ ಜನ. ನನ್ನ ಕ್ಲಾಸ್ಮೇಟ್ ಅವರು ವೈಸ್ ಚಾನ್ಸಲರ್ಗಳೆಲ್ಲ ಇದ್ದರು ಇದ್ದರು ಅವರು ಮಲ್ಟಿನ್ಯಾಷನಲ್ ಕಂಪ್ನಿ ಇದಕ್ಕೆಲ್ಲ ಪೇಟೆಂಟ್ ಮಾಡ್ಕೋಬೇಕು. ನನಗೆ ಹೇಳಿದ್ರು ಸುಮಾರು ಜನ, ನೀವು ಸುಮಾರು ಪೇಟೆಂಟ್ ಮಾಡ್ಕೊಂಬಂತ. ನಾನು ಹೇಳಿದೆ, ನಾಚಿಕೆ, ಪೇಟೆಂಟ್ ಮಾಡ್ಕೊಳ್ಳೋಕ್ಕೆ ನಾನು ಏನು ಮಾಡಿದ್ದೀನಿ ಹೇಳಿ ನೋಡೋಣ. ಯಾವುದ್ರಲ್ಲಿ ಪೇಟೆಂಟ್ ಮಾಡ್ಕೊತೀಯ, ಏನು ಪೇಟೆಂಟ್ ಅಂದರೆ ಏನು? ಸೊ ಬೇರ್ ಫುಟ್ ಎಕಾಲಜಿಸ್ಟ್ ಯಾವುದನ್ನು ಪೇಟೆಂಟ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಇವ್ರು ಪಾಡಿಗೆ ಇವರು ಸರ್ವೀಸ್ಗಳು ಮಾಡ್ಕೊಂಡು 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 ಈಗ ಆಯ್ತಪ್ಪ, ಸಾಲು ಇಡೀ ಕರ್ನಾಟಕದಲ್ಲಿ ಮಾತಾಡೋರು ಸಾಲ್ಮರದ ತಿಮ್ಮಕ್ಕ, ಸಾಲ್ಮರದ ತಿಮ್ಮಕ್ಕ ಬೇರ್ಫುಟ್ ಎಕಾಲಜಿಸ್ಟ್. ಅದು ಮಾಡಬೇಕು ಅಂತ ಹೇಳಿ ಹೇಳಿಲ್ಲ. ಏನೋ ಅವ್ಳ ಗಂಡ, ಮೊದಲೇ ಹೆಂಡತಿ, ಈ ಮಕ್ಕಳಿದ್ರೆ ಹೋಗಲಿ ನಮಗೇನು ಪರವಾಗಿಲ್ಲ, ಮರಗಳೇ ಮಕ್ಕಳು ಓದ್ಕೊಂಬಿಡೋಣ ಅಂದ್ಕೊಂಡು. That is barefoot ecology. Simple, straight forward, doing something to the future. ಮುಂದಿನ ಪೀಳಿಗೆಗೆ ಏನೋ ಒಂದು ಬಿಟ್ಟು ಹೋಗಬೇಕು ಆಸ್ತಿನ. ಸೊ ಈ ರೀತಿಯಲ್ಲಿ ಕೆಲಸ ಮಾಡೋರು ಭಾಳಷ್ಟು ಜನ ಇದ್ದಾರೆ. ಅಂದರೆ ಸುಮ್ಮ ಅದರಲ್ಲಿ ನನಗೆ ನೀವು ಒಪ್ಕೋಬೇಕಾಗುತ್ತೆ, ಸಮಾಜನೂ ಒಪ್ಕೋಬೇಕಾಗುತ್ತೆ. ಇದರಲ್ಲಿ ಮಹಿಳೆಯರು ಭಾಳ ಜನ ಇದ್ದಾರೆ, ಬೇರ್ಫುಟ್ ರೈತ ಮಹಿಳೆಯರು ಭಾಳ ಜನ ಇದ್ದಾರೆ. ಇವತ್ತಿಗೂ ಕೂಡ ರೈತ ಮಹಿಳೆಯರು ನಮ್ಮ ಇಂಡಿಜಿನಸ್ ಸ್ಪೀಶೀಸು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಬಿತ್ತನೆ ಬೀಜಗಳಿರ್ಬೋದು, ಪ್ರಿಸರ್ವ್ ಮಾಡ್ಕೊಂಡಿರ್ತಾರೆ. ಹಾಳಾಗ್ಬಿಡ್ತದೆ ಇದು, ನಮ್ಮ ತಾತನ ಕಾಲದಿಂದ ನಾವು ಬೆಳೆದಿದ್ವಿ, ಇದಕ್ಕೆ ರೋಗ ರುಜಿನ ಬರೋದಿಲ್ಲ, ದಪ್ಪ ಇರೋದಿಲ್ಲ, ಇನ್ನೊಂದು. ಸೊ ಈಗೆಲ್ಲನೂ ಪೆಸ್ಟಿಸೈಡ್ಸು ಅದು ಇದು ಹಾಕಿ ಇನ್ನೆಲ್ಲ ಹಾಳು ಮಾಡಿಬಿಡ್ತಾರೆ. ಅದು there barefoot ecologist. So ಇವತ್ತಿಗೂ ಕೂಡ ಸಾವಿರಾರು ಜನ ಅಂತ ಮಹಿಳೆಯರಿದ್ದಾರೆ. ಅದು ಪುಟ್ಟಿರಮ್ಮ ಇರ್ಬೋದು, ಅಂಥ ಮಹಿಳೆಯರಿಗೆಲ್ಲ ಕೂಡ ನಾನು ಚೌಡಯ್ಯ ಮೆಮೋರಿಯಲಲ್ಲಿ ಕರೆದು ಸುಮಾರು ಒಂದು ಏಳೆಂಟು ಜನ ಮಹಿಳೆಯರಿಗೆ ಒಳ್ಳೆ ಅತ್ಯುತ್ತಮವಾದ. ಒಬ್ಬ ಮಹಿಳೆ ಏನು ತುಮಕೂರು ಹತ್ರ ಏನು ಕೆಲಸ ಮಾಡಿದಿಲ್ಲ ಗೊತ್ತಾ? ಗಂಡ ತೀರೋಗ್ಬಿಡ್ತಾನೆ, ಒಬ್ಬ ದುರಾಂಕಾರ ಮಾವ ಇರ್ತಾನೆ, ಆದರೂ ಅವ್ರ ಕೈಲಿ ಏಟು ತಿಂದ್ಕೊಂಡು ಮಾಡಿಕೊಂಡು ಮಕ್ಕಳು ಓದಿಸಿ ಕಷ್ಟಪಟ್ಕೊಂಡು ಅಲ್ಲಿ ಆಯಮ್ಮ ದೊಡ್ಡ ಸಾಧನೆ ಮಾಡಿದ್ದಾಳೆ. ಒಂದು ಆಯಮ್ಮ ಒಂದು ಸೀಗೆ ಬಳ್ಳಿ, ಸೀಗೆ ಬಳ್ಳಿ ಅಂದರೆ ಮುಳ್ಳು ಭಾಳ ಇರ್ತದೆ, ಅವರು ಎಷ್ಟೋ ಹಳೇದದು, ಒಂದು ಮೇ ಬಿ ಐವತ್ತು ಅರವತ್ತು ವರ್ಷದ್ದು ಎಪ್ಪತ್ತು ವರ್ಷದ್ದು ಇರಬೇಕು. ಸೊ ಆ ಸೀಗೆ ಕಾಯಿ ಬಿ ಬೀಳಬೇಕಾಗಿದ್ದರೆ ಮುಳ್ಳು ಕೀಳೋದು ಕಷ್ಟ. ಈಕೆ ಏನು ಮಾಡೋದಂದರೆ ಕೆಳಗಡೆಗೆ ಎಲ್ಲನೂ ಸ್ವಲ್ಪ ಮುಳ್ಳೆಲ್ಲ ಸವರ್ಬಿಟ್ಟು ಅದು ಬೀಳೋವರೆಗೂ ಕಾಯ್ಕೊಂಡಿದ್ದು, ಆ ಬಿದ್ದಂಥ ಸೀಗೆಕಾಯಿನ ಮಾರ್ತಾಳೆ. ಎಷ್ಟು ಒಂದು ಒಂದು ಬಳ್ಳಿಯಿಂದ ಎಷ್ಟಿರ್ಬೋದು ಹೇಳಿ ನೋಡೋಣ?
ಹಂಡ್ರೆಡ್.
ಇಲ್ಲ, ಇಪ್ಪತ್ತು ಸಾವಿರ ಗಳಿಸ್ತಾಳೆ. ಏನೂ ಖರ್ಚಿಲ್ಲ, ಗೊಬ್ಬರ ಹಾಕೋಲ್ಲ, ನೀರು ಹಾಕಲ್ಲ, ಫರ್ಟಿಲೈಸರು ಹಾಕೋಲ್ಲ. ದೊಡ್ಡದು ಒಂದು ಐದತ್ತು ಗುಂಟೆ ಆಕ್ರಮಣ ಮಾಡ್ಕೊಂಡ್ಬಿಟ್ಟಿದೆ. ಸೊ ನಾರ್ಮಲಾಗಿ ಏನು ಮಾಡ್ತಾರೆ, ಇದು ಜಮೀನು ಬೆಳೆ ಬೆಳೆ ಬೆಳಿಬೇಕು, ಸೀಗೆ ಬಳ್ಳಿ ಭಾಳ ಮುಖ್ಯ ಅಲ್ಲ. ಒಂದು ಗುಂಟೆ ಜಾಗದಲ್ಲಿ ಇಷ್ಟು ರಾಗಿ ಬೆಳಿಬೋದು, ಇಷ್ಟು ಅವರೆಕಾಳು ಬೆಳಿಬೋದು, ಅದು ಬೆಳ್ಬೋದು. ಆದರೆ ಇದು ಇಪ್ಪತ್ತು ಸಾವಿರ, ಏನೂ ಖರ್ಚಿಲ್ಲ. ಆ್ಯಂಡ್ ಎಕೊಲಾಜಿಕಲ್ ವ್ಯಾಲ್ಯೂ ಎಷ್ಟದು? ಶ್ಯಾಂಪು ಲೆಕ್ಕ ಹಾಕ್ಕೊಂಡ್ರೆ ಎಷ್ಟು ದುಡ್ಡು ಖರ್ಚು ಮಾಡ್ತೀರಿ ನೀವು? ಎಕಾನಮಿ ಲೆಕ್ಕ ಹಾಕ್ಕೊಂಡು ಬನ್ನಿ. ಒಂದು ಬಾಟಲ್ ಶಾಂಪೂಗೆ ಎಷ್ಟು, ಇದಕ್ಕೆ ಎಷ್ಟು? She she the barefoot ecologist. ಸ್ವಲ್ಪ ಜ್ಞಾನ ಉಪಯೋಗಿಸಿ, ಸ್ವಲ್ಪ ತಲೆ ಉಪಯೋಗಿಸಿ. ಆಮೇಲೆ ಆಕೆ ಇನ್ನು ಇನ್ನೊಬ್ಬ ಇನ್ನೊಬ್ಬ ಏನು ಮಾಡ್ತಾರೆ, ಗ್ರೌಂಡ್ ನೆಟ್. ಗ್ರೌಂಡ್ ನೆಟ್ಗೆ ಇಲಿ ಕಾಟ ಜಾಸ್ತಿ. ಹೇಗೆ ಇಲಿ ಕಾಟ ತಪ್ಪಿಸ್ಬೇಕು? ಇದು ಯೂನಿವರ್ಸಿಟಿಯಲ್ಲಿ ಸಂಶೋಧನೆ ಮಾಡಿ ಕೊಟ್ಟು ಕೊಡೋದಿಲ್ಲ. ಅವ್ರಿಗೆ ಏನಿದ್ರು ಕೂಡ ಮಲ್ಟಿನ್ಯಾಷನಲ್ ಕಂಪ್ನಿ ಒಂದು ಔಷಧಿ ಹೊಡಿಬೇಕು, ಅಥವಾ ಜೆನೆಟಿಕ್ ಇಂಜಿನಿಯರಿಂಗ್ ಮಾಡಬೇಕು, ಸೋಯಾಬೀನ್ ಹಾಕಬೇಕು, ಮೈಜ್ ಹಾಕಬೇಕು, ಇನ್ನೊಂದು ಹಾಕಬೇಕು. ಇದನ್ನೇ ಇಡೀ ಯೂನಿವರ್ಸಿಟಿಗಳು ಕೆಲಸ ಮಾಡೋದು. ಬ್ಲೇಮ್ ಮಾಡ್ತಾಯಿಲ್ಲ ನಾನು. ಅದಕ್ಕೆ ಜಾಣ್ಮೆಯಿಂದ ಈ ಹೆಗ್ಗಣದ ಕಾಟ ಗ್ರೌಂಡ್ ನಟ್ಗೆ ಹೆಂಗೆ ತಪ್ಪಿಸ್ಬೇಕು ಅಂದ್ಕೊಂಡು ಮಾಡಿದ್ದಾಳೆ. ನನಗೆ ಸರಿಯಾಗಿ ಜ್ಞಾಪಕ ಬರ್ತಾ ಇಲ್ಲ ಏನು ಮಾಡಿದ್ದಾಳೆ ಅಂತ. ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದೀನಿ ನಾನು. ಅಂದರೆ ಇದು this is they are called the barefoot ecologist. ಏನೂ ಖರ್ಚಿಲ್ಲದೆ ಸ್ಥಳದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿ ಒಂದು ಪ್ಯಾಕೇಜ್ ವರ್ಕೌಟ್ ಮಾಡಿಕೊಡ್ತಾರಲ್ಲ, ಪ್ರಾಕ್ಟೀಸ್ ಮಾಡ್ತಾರಲ್ಲ, ತೋರಿಸ್ಕೊಡ್ತಾರಲ್ಲ, ಏನೂ ಖರ್ಚಿಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ತಮಾಷೆನಾ ಸರ್? ಐನೂರು ರೂಪಾಯಿ ಒಂದು ಓಲ್ಡ್ ಏಜ್ ಪೆನ್ಷನ್ಗೆ ಒದ್ದಾಡಿ ಸಾಯ್ತಾರೆ ಜನ. ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ಎಷ್ಟು ಸರ್ ಒಂದು ತಿಂಗಳಿಗೆ? ಸೊ ಇನ್ನೊಂದು ನನಗೊಬ್ಬರು ಪರಿಚಯಸ್ಥರು ನನಗೆ ಎಕ್ಸಾಂಪಲ್ ಕೊಟ್ಟರು. ಆಕೆ ಗಂಡ ಮಕ್ಕಳು ಎಲ್ಲ ತೀರೋದ್ರು, ಏನು ಏನಕ್ಕವರು ಕಾಯಿಲೆ ಬಂದು ಆಕೆ ಒಬ್ಬಳೇ ಉಳ್ಕೊಂಡು ಮನೆ ಮನೆ ಅಜ್ಜಿ ವಯಸ್ಸಾಗಿತ್ತು, ಅರವತ್ತೆಂಬತ್ತು ವರ್ಷ, ಬೇರೆ ಇನ್ಕಮ್ ಇಲ್ಲ, ಯಾರೂ ರೆಕಮೆಂಡ್ ಮಾಡಿಲ್ಲ, ಓಲ್ಡ್ ಏಜ್ ಪೆನ್ಷನು ಕೊಟ್ಟಿಲ್ಲ. ಒಂದೇ ಒಂದು ಆಸ್ತಿ ಇದ್ದಿದ್ದು ಒಂದು ಮಾವಿನ ಮರ ಮನೆ ಹತ್ರ, ಬೇಕಾದಷ್ಟು ಕಾಯಿ ಬೀಳೋದು. ಅದು ಹಣ್ಣಾಗೋಗಿ ಬಿಡ್ತಿರ್ಲಿಲ್ಲ ಮಂಗ. ಮಂಗ ಹೋಗ್ಬಿಟ್ಟು ರಸ್ತೆಯಿಂದ ಬಿಟ್ಟು ಬಿಸಾಕ್ಬಿಡು, ನೂರಾರು ಹಣ್ಣು ಬೀಳೋದು, ನೂರಾರು ಕಾಯಿ ಬೀಳೋದು. ಈ ಅಜ್ಜಿ ಏನು ಮಾಡೋಳು, ಕಾಯಿನ ತಗೊಂಡ್ಬಂದು ತೊಳೆದು ಕ್ಲೀನ್ ಮಾಡಿ ಉಪ್ಪಿನಕಾಯಿ ಹಾಕು. ಉಪ್ಪಿನಕಾಯಿ ಹಾಕಿ ಇದು ಭಾಳ ಚೆನ್ನಾಗಿರೋ ಉಪ್ಪಿನಕಾಯಿ. ಆ ಊರಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು, ದೊಡ್ಡವರು ಎಲ್ಲರೂ ಅಜ್ಜಿ ಉಪ್ಪಿನಕಾಯಿ ಅಂದರೆ ಭಾಳ ಇದು ಕೊಡೋರು, ಧಾರಾಳವಾಗಿ ಯಾರು ಬಂದು ಕೇಳಿದ್ರು ಕೊಡೋರು. ಸೊ ಆ ಆ ಊರಿನ ಜನ ಎಲ್ಲರೂ ಆಕೆಗೆ ಏನು ಬೇಕೋ ಎಲ್ಲ ಕೊಡ್ತಿದ್ರು. ಸೀರೆ, ಬಟ್ಟೆ, ದಿನಸು, ಮತ್ತೊಂದು ಇನ್ನೊಂದು ಎಲ್ಲನೂ. ಮದುವೆ ಆಗಿ ಬೇರೆಯವ್ರಿಗೆ ಹೋಗಿರ್ತಕ್ಕಂಥ ಹೆಣ್ಮಕ್ಳು ಬಂದು ಫಸ್ಟು ಹೋಗ್ಬಿಟ್ಟು ಅಜ್ಜಿ ಉಪ್ಪಿನಕಾಯಿ ಮಾಡ್ಕೊಂಡಿರೋಳು. ಅದು ಬೇರ್ ಫುಟ್ ಎಕಾಲಜಿ. ಅಂದರೆ ಮಂಗ ತಿನ್ನೋದು ಬಿಸಾಕೋದು ಬೇಡ, ಕ್ಲೀನ್ ಮಾಡಿ ಅದನ್ನು ಸರಿಯಾದ ರೀತಿಯಲ್ಲಿ ಪಕ್ವವಾಗಿ ಉಪ್ಪಿನಕಾಯಿ ಮಾಡಿ ಕೊಟ್ಟರೆ ಪೇಟೆಂಟೆಡ್, ಪೇಟೆಂಟ್ ಮಾಡ್ಕೊಳ್ಳಿಲ್ಲ, ಧಾರಾಳವಾಗಿ ಕೊಡೋಳು. ಆದರೆ ಅಷ್ಟೇ ಧಾರಾಳವಾಗಿ ಎಲ್ಲರೂ ಆಕೆಗೆ ಭಾಳ ಗೌರವದಿಂದ ಊರಿನವರೆಲ್ಲರೂ ಆಕೆಗೆ ಸತ್ತ ಮೇಲೆ ಕೂಡ ಕ್ರಿಮೇಟ್ ಮಾಡಿದ್ರು ಅಂತ ಹೇಳ್ತಾರೆ. ಯಾರು ಡಾಕ್ಟ್ರು ಇಲ್ಲ, ಕೇಳೋರು ಇಲ್ಲ. So this is called in multi ಡೈಮೆನ್ಷನ್ಸ್ನಲ್ಲಿ ನಾವು ನೋಡಿದಾಗ this this is called barefoot ecologist. ಇಂಥವರು ಸಾವಿರಾರು ಜನ ಇದ್ದಾರೆ. ಅವರು ಗುರುತಿಸಿ ಅವ್ರಿಗೆ ಒಂದು ಅವಕಾಶ ಕೊಡಿ. ತಾವು ಮಾಡ್ತಕ್ಕಂಥ ಟ್ರೆಡಿಷನಲ್ ಸ್ಕಿಲ್, ನಾಲೆಡ್ಜ್, ರಿಸೋರ್ಸ್ ಅದನ್ನು ವ್ಯಾಲ್ಯೂರೈಸ್ ಮಾಡ್ತಕ್ಕಂಥದ್ದು. ಸೊ ಇದು ಈ ರೀತಿಯಲ್ಲಿ ಅಲ್ಲಲ್ಲೇ ಅದನ್ನೆಲ್ಲನೂ ಕಾಂ ಕಾಂಪಿಟೇಷನ್ನಲ್ಲಿ ಕಿತ್ತು ಬಿಸಾಕ್ಬಿಟ್ಟು ಅವ್ರ ಜೊತೆಯಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳ ಜೊತೆಯಲ್ಲಿ ಎಲ್ಲನೂ ಪಿಕ್ಕಲ್ಗೂ ಕಂಪ್ನಿ ಇದ್ದಾವೆ, ಅದಕ್ಕೂ ಕಂಪ್ನಿ ಇದ್ದಾವೆ, ಇದಕ್ಕೂ ಕಂಪ್ನಿ ಇದ್ದಾವೆ, ಅದೇನೋ ಹಾಕ್ತಾರೆ, ಏನೋ ತೊಗೊಂಬಂದು ಕೊಡ್ತಾರೆ. ಇದು ಅಂಥವರು ಏನು ಮನ ಮನೆಯಿಂದ ಸಿಕ್ಕೋದಿಲ್ಲ. ಇದು traditional knowledge, local resources, integration on site, barefoot economy, barefoot ecology, barefoot economy. ಅದು ಇಲ್ಲಿಂದ ಒಂದು ಉಪ್ಪಿನಕಾಯಿನ ಡೆಲ್ಲಿಗೆ ತಗೊಂಡು ಹೋಗ್ತಾರೆ, ಡೆಲ್ಲಿಯಿಂದ ಇಲ್ಲಿಗೆ ತೊಗೊಂಬರ್ತಾರೆ. ಎಷ್ಟು ಫಾಸಿಲ್ ಫ್ಯೂಲು, ಎಷ್ಟು ಕ್ಲೈಮೇಟ್ ಚೇಂಜು ಲೆಕ್ಕ ಹಾಕ್ಕೊಳ್ಳಿ ನೀವು. Why don't you decentralise and give them opportunity for the barefoot ecologist to convert resources and to develop hands on learning, smart ಇದು ಅಂತ ಅದು ಇದೆಲ್ಲ ಏನೇನೇನೋ ಮಾಡ್ತೀರಿ ನೀವು. ಏನೂ ಮಾಡೋಕೆ ಹೋಗಬೇಡಿ. ಊರಿನಲ್ಲಿ ಇರ್ತಕ್ಕಂಥ ಸಮೃದ್ಧಿಯಾದಂಥ ಸಂ ಸಂಪನ್ಮೂಲಗಳನ್ನು ಅಲ್ಲೇ ಅದನ್ನು ಬಳಸ್ಕೊಂಡು ಇಲ್ಲಿ ಒಂದು ಒಂದು ಮೊನ್ನೆ ಒಂದು ಯಾವುದೋ ಒಂದು ಕಾನೂನು ಮಾಡಿದರು, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಪ್ರಾಡಕ್ಟ್ ಅಂತೆ. ಅಂದರೆ ಈ ಆ ಜಿಲ್ಲೆಯವರು ಬೇರೆ ಏನು ಮಾಡೋಕೆ ಹೋಗ್ಬಾರ್ದು. ಸೊ ಈ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಜಿಲ್ಲೆಯಿಂದನೂ ಇನ್ನೊಂದು ಜಿಲ್ಲೆಗೆ ಟ್ರಾನ್ಸ್ಪೋರ್ಟೇಷನ್ ಎಷ್ಟಾಗುತ್ತೆ, ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಎಷ್ಟಾಗುತ್ತೆ. Why do you do to such stupid nonsense things? ಆ ಊರಲ್ಲೇ ಎಲ್ಲನೂ ಬೆಳೆಸ್ಕೊಂಡು ಅಲ್ಲಲ್ಲೇ ಹಂಚ್ಕೊಳ್ಳೋದಕ್ಕೆ ಹೆಲ್ದಿಯಾಗಿ ಅವ್ರಿಗೆ ಗೊತ್ತಿದೆ ಈ ಪ್ರಾಡಕ್ಟ್ ಎಲ್ಲಿಂದ ಬಂತು, ಇದಕ್ಕೆ ಏನು ಗೊಬ್ಬರ ಹಾಕಿದ್ದಾರೆ, ಎಂಥದ್ದು ಹಾಕಿದ್ದಾರೆ ಅಂದ್ಕೊಂಡು ಫ್ರೆಶ್ ಆಗಿ ಅಲ್ಲೇ ತಿನ್ನೋಕ್ಕೆ ಸಾಧ್ಯ ಆಗುತ್ತೆ. ಈಗ ಆ್ಯಪಲ್ ತರ್ತೀರಿ ನೀವು, ಥೈಲ್ಯಾಂಡ್, ಗೋವಾ ತರ್ತೀರಿ, ಅದು ಫ್ರಿಜ್ಜಲ್ಲಿ ಮಡಗಿರ್ತವೆ ಎರಡು ವರ್ಷದ ಮುಂಚೆ. ನಾನ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಕೆ ಜಿ ಕೊಟ್ಟು ಕೊಂಡ್ಕೊಂಡು ತಿಂತಾರೆ. ನಮ್ಮಲ್ಲಿ ಸೀತಾಫಲ ಹಣ್ಣು, ಹನುಮಾನ್ ಫಲ, ರಾಮ್ ಫಲ, ಲಕ್ಷ್ಮಣ್ ಫಲ, ಗೋವಾ, ಎಷ್ಟು ಥರ ಹಣ್ಣುಗಳಿದ್ದಾವೆ ನಮ್ಮಲ್ಲಿ. ಅದಕ್ಕೆ ಮರಿಗೌಡರು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಒಂದು ಹಾರ್ಟಿಕಲ್ಚರ್ ಫಾರ್ಮ್ ಮಾಡಿದ್ರು. ಇವತ್ತು ಅವೆಲ್ಲನೂ ಕೇಳೋರಿಲ್ಲ, ಮಾಡೋರಿಲ್ಲ. ಅಲ್ಲಿ ಸೊಪ್ಪುಗಳು, ಹಣ್ಣುಗಳು, ಕಾಯಿಗಳು ಬೆಳೆದು ಆ ಗ್ರಾಮದಲ್ಲಿ ಇರ್ತಕ್ಕಂಥವರು ಯಾರೋ ಒಬ್ಬ ಅಮ್ಮ ತಲೆ ಮೇಲೆ ಹೊತ್ಕೊಂಡೋಗಿ ಮನೆ ಮನೆಗೂ ಸಾಯಂಕಾಲ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಹೋಗಿ ಅದನ್ನು ತೆಗೆದುಕೊಂಡು ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಹಂಚಿಕೊಂಡು ಅವಳ ಜೀವನ ಆಯಿತು, ಫ್ರೆಶ್ ಆಗಿ ಸಿಗ್ತದೆ. ಅದನ್ನು ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಗೂ ಮಾಡಿದ್ದಾರೆ. ಇವತ್ತು ಉಪಯೋಗ ಆಗ್ತಾ ಇಲ್ಲ ಅವೆಲ್ಲ. ಇದು called barefoot economy and barefoot ecology.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.